ಪಾಪವ ಕಳೆಯೋ ಪರಮ ಪಾವನ ಪಂದಳವಾಸ.
ಸ್ವಾಮಿ ಶರಣಂ. ಈ ನಿಮ್ಮ VSS media online ಚಾನೆಲ್ನಲ್ಲಿ ತಿರುಪತಿ ತಿರುಮಲ ಕ್ಷೇತ್ರದ ಲೇಟೆಸ್ಟ್ ಅಪ್ಡೇಟ್ ನ್ಯೂಸನ್ನು ಹೊತ್ತು ತಂದಿದ್ದೇವೆ. ಅದಕ್ಕಾಗಿ ಈ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಕಾಮೆಂಟ್ ಮಾಡಿ, ಅತಿ ಹೆಚ್ಚಾಗಿ ಶೇರ್ ಮಾಡಿ. ತಿರುಪತಿ ತಿರುಮಲ ದೇವಾಲಯದಲ್ಲಿ 10 ಹಲವು ದರ್ಶನದ ಅವಕಾಶಗಳಿದೆ. ಅದರಲ್ಲಿ ಹಣವಿದ್ದವರು ಮತ್ತು ಸ್ಥಿತಿವಂತರು ಪಡೆಯಬಹುದಾದಂತಹ ಆ ಒಂದು ಶ್ರೀವಾಣಿ ಬ್ರೇಕಿಂಗ್ ದರ್ಶನ 10,000 ರೂಪಾಯಿಗಳನ್ನು ಪಾವತಿಸಿ ಶ್ರೀವಾಣಿ ಬ್ರೇಕಿಂಗ್ ದರ್ಶನವನ್ನು, ಆ ಭಗವಂತನ ಶ್ರೀವಾಣಿ ದರ್ಶನವನ್ನು ಪಡೆಯಬಹುದು. ಇದಕ್ಕಾಗಿ ಆನ್ಲೈನ್ನಲ್ಲಿ ಅಕ್ಟೋಬರ್ ತಿಂಗಳವರೆಗೆ ಈಗಾಗಲೇ ಆನ್ಲೈನ್ ಟಿಕೆಟನ್ನು ಬಿಡುಗಡೆ ಮಾಡಿದ್ದು, ಆ ಶ್ರೀವಾಣಿ ದರ್ಶನದ ಸಮಯ 10 ಗಂಟೆ, ಅಂದರೆ ಆನ್ಲೈನ್ನಲ್ಲಿ ದರ್ಶನ ಮಾಡಿದವರಿಗೆ 10 ಗಂಟೆಗೆ ಇದೆ. ಪ್ರಾಯೋಗಿಕವಾಗಿ ಆಗಸ್ಟ್ 1ರಿಂದ ಆಗಸ್ಟ್ 15ರವರೆಗಿನ ಈ 15 ದಿನಗಳ ಅವಧಿಗೆ ಹೆಚ್ಚಿನ ಒಂದು ಆ ಒಂದು ಶ್ರೀವಾಣಿ ಬ್ರೇಕಿಂಗ್ ದರ್ಶನವನ್ನು ಆಫ್ಲೈನ್ ಮೂಲಕ TTD ದೇವಾಲಯ ನೀಡುತ್ತಿದ್ದು, 800 ಟಿಕೆಟ್ಗಳನ್ನು ತಿರುಮಲದ ಅನ್ನಮಯ್ಯ ಛತ್ರದ ಎದುರುಗಡೆ ಇರುವಂತಹ ಭವನದಲ್ಲಿ ಪ್ರತಿದಿನ ಬೆಳಿಗ್ಗೆ 10 ಗಂಟೆಗೆ ಆ 800 ಟಿಕೆಟ್ಗಳನ್ನು ಆಫ್ಲೈನ್ ಮೂಲಕ ಆಗಸ್ಟ್ 1ರಿಂದ 15ರವರೆಗೆ ನೀಡುತ್ತಿದ್ದಾರೆ. ಬೆಳಿಗ್ಗೆ 10 ಗಂಟೆಗೆ ಈ ಟಿಕೆಟನ್ನು ನೀಡಲು ಪ್ರಾರಂಭ ಮಾಡ್ತಾರೆ. ಯಾರು ಮೊದಲು ಬರ್ತಾರೆ ಅವರಿಗೆ ಪ್ರಾಧಾನ್ಯತೆಯನ್ನು ನೀಡಿ ಆ ತಿರುಪತಿ ತಿಮ್ಮಪ್ಪನನ್ನ ಶ್ರೀವಾಣಿ ಬ್ರೇಕಿಂಗ್ ದರ್ಶನದ ಮೂಲಕ ಆ ಒಂದು ವಿಶೇಷವಾದ ದರ್ಶನವನ್ನು ಪಡೆಯಲು 10,000 ಪಾವತಿಸಿ ಆ ತಿರುಮಲದಲ್ಲಿರುವಂತಹ ಅನ್ನಮಯ್ಯ ಛತ್ರದ ಎದುರುಗಡೆ ಆ 800 ಟಿಕೆಟ್ಗಳನ್ನು ಪ್ರತಿದಿನ ಬೆಳಿಗ್ಗೆ 10 ಗಂಟೆಗೆ ಸರಿಯಾಗಿ ಆಯಾ ದಿನದ ಟಿಕೆಟನ್ನು ಆಯಾ ದಿನಕ್ಕೆ ಬೆಳಿಗ್ಗೆ 10 ಗಂಟೆಗೆ ಕೊಡ್ತಾ ಇದ್ದಾರೆ. ಮತ್ತು 200 ಟಿಕೆಟ್ಗಳನ್ನು ರೇಣಿಗುಂಟ ವಿಮಾನ ನಿಲ್ದಾಣ, ಆ ವಿಮಾನ ನಿಲ್ದಾಣದಲ್ಲಿ ಬೆಳಿಗ್ಗೆ 7 ಗಂಟೆಗೆ ಸರಿಯಾಗಿ ಆ ಒಂದು ರೇಣಿಗುಂಟ ವಿಮಾನ ನಿಲ್ದಾಣದಲ್ಲಿ ಆ ದಿನದ ಪ್ರತಿದಿನದ ಆಯಾ ದಿನದ ಶ್ರೀವಾಣಿ ಬ್ರೇಕಿಂಗ್ ದರ್ಶನವನ್ನು 200 ಟಿಕೆಟ್ಗಳನ್ನು ಆಫ್ಲೈನ್ನಲ್ಲಿ ಬಿಡುಗಡೆ ಮಾಡ್ತಾ ಇದ್ದಾರೆ. ಇದು ಪ್ರಾಯೋಗಿಕವಾಗಿ ಆಗಸ್ಟ್ 1ರಿಂದ ಆಗಸ್ಟ್ 15ರವರೆಗೆ ಮಾತ್ರ. ಮತ್ತು ಯಾರು ಈ 800 ಟಿಕೆಟ್ಗಳನ್ನು ಮತ್ತು 200 ಟಿಕೆಟ್ಗಳನ್ನು ಅನ್ನಮಯ್ಯ ಛತ್ರದ ಎದುರಿಗೆ ತಿರುಮಲದಲ್ಲಿ ಮತ್ತು ರೇಣಿಗುಂಟದಲ್ಲಿ 200 ಟಿಕೆಟ್ ಯಾರು ಪಡೆದಿರ್ತಾರೆ, ಸರಿಯಾಗಿ 4:30, ಸಂಜೆ 4:30ಕ್ಕೆ ವೈಕುಂಠಂ ಕ್ಯೂ ಕಾಂಪ್ಲೆಕ್ಸ್ 1 ಅಲ್ಲಿ ಆ ದರ್ಶನಕ್ಕೆ ತೆರಳಬೇಕಾಗುತ್ತೆ. ಪ್ರತಿದಿನ ಯಾರು ಈ ಆಫ್ಲೈನ್ ಟಿಕೆಟಲ್ಲಿ ಪಡೆದಿರ್ತಾರೆ ಅವರಿಗೆ ಪ್ರತಿದಿನ ಸಂಜೆ 4:30ಕ್ಕೆ ಶ್ರೀವಾಣಿ ಬ್ರೇಕಿಂಗ್ ದರ್ಶನ 4:30ಕ್ಕೆ ವೈಕುಂಠ ಕಾಂಪ್ಲೆಕ್ಸ್ 1 ಈ ಒಂದು ದ್ವಾರದ ಮೂಲಕ ತೆರಳಿ ಆ ಬಾಲಾಜಿಯನ್ನ ದರ್ಶನವನ್ನು ಪಡೆಯಬಹುದು. ಇದು ಆಫ್ಲೈನ್ನಲ್ಲಿ ದೊರೆಯುವಂತಹ ಆ ಒಂದು ತಿರುಪತಿ ತಿಮ್ಮಪ್ಪನ ಶ್ರೀವಾಣಿ ಬ್ರೇಕಿಂಗ್ ದರ್ಶನದ ಲೇಟೆಸ್ಟ್ ಅಪ್ಡೇಟ್. ಮತ್ತು ಏನಪ್ಪ, ಅಕ್ಟೋಬರ್ವರೆಗೂ ಈ ಆನ್ಲೈನ್ನಲ್ಲಿ ಟಿಕೆಟ್ ಬಿಟ್ಬಿಟ್ಟಿರ್ತಾರೆ, ಅವರ ಸಮಯಾವಕಾಶ ಬೆಳಿಗ್ಗೆ 10 ಗಂಟೆಗೆ ಇತ್ತು, ಅದರಲ್ಲಿ ಏನಾದರೂ ಬದಲಾವಣೆ ಆಗಿದೆಯಾ ಎಂಬ ಪ್ರಶ್ನೆ ನಿಮ್ಮಲ್ಲಿ ಕಾಣಬಹುದು. ಯಾರು ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ಈ 3 ತಿಂಗಳ ಆನ್ಲೈನ್ನಲ್ಲಿ ಶ್ರೀವಾಣಿ ಬ್ರೇಕಿಂಗ್ ದರ್ಶನವನ್ನು ಮಾಡ್ಕೊಂಡಿದ್ದೀರಾ, ಅವರಿಗೆ ಯಾವುದೇ ಸಮಯದಲ್ಲಿ ಬದಲಾವಣೆ ಇಲ್ಲ. ಬೆಳಗ್ಗೆ 10 ಗಂಟೆಗೆ ಶ್ರೀವಾಣಿ ಬ್ರೇಕಿಂಗ್ ದರ್ಶನವನ್ನು ಅವರಿಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟಲಾಗಿದೆ. ಮತ್ತು ನವೆಂಬರ್ 1ರಿಂದ ಇನ್ನು ಮುಂದೆ ಆಫ್ಲೈನ್ ಇರ್ಬೋದು, ಆನ್ಲೈನ್ ಇರ್ಬೋದು, ಎಲ್ಲ ಶ್ರೀವಾಣಿ ಬ್ರೇಕಿಂಗ್ ದರ್ಶನದ ಸಮಯ ಸಂಜೆ 4 ಗಂಟೆ 30 ನಿಮಿಷ. ಈ ಬದಲಾವಣೆ ನವೆಂಬರ್ 1ರಿಂದ. ಈಗ ಅಕ್ಟೋಬರ್ವರೆಗೆ ಯಾರು ಆನ್ಲೈನ್ ಟಿಕೆಟನ್ನು ಮಾಡ್ಕೊಂಡಿದ್ದಾರೆ ಶ್ರೀವಾಣಿ ಬ್ರೇಕಿಂಗ್ ದರ್ಶನ, ಅವರಿಗೆ ಬೆಳಿಗ್ಗೆ 10 ಗಂಟೆಗೇನೆ ಆ ಒಂದು ಶ್ರೀವಾಣಿ ದರ್ಶನ ದೊರಕುತ್ತೆ. ಮತ್ತು ಆಫ್ಲೈನ್ನಲ್ಲಿ ಈ ಒಂದು ಪ್ರಾಯೋಗಿಕವಾಗಿ ಆಗಸ್ಟ್ 1ರಿಂದ 15ರವರೆಗೆ ಏನು 800 ಟಿಕೆಟ್ ನಾನು ಈಗಾಗಲೇ ವೈಕುಂಠಂ ಈಗಾಗಲೇ ಹೇಳಿದೆ, ಅನ್ನಮಯ್ಯ ಒಂದು ಛತ್ರದ ಎದುರುಗಡೆ ತಿರುಮಲದಲ್ಲಿ 800 ಟಿಕೆಟು ಮತ್ತು ರೇಣಿಗುಂಟ ವಿಮಾನ ನಿಲ್ದಾಣದಲ್ಲಿ 200 ಟಿಕೆಟು. ಅನ್ನಮಯ್ಯ ಛತ್ರದ ಎದುರುಗಡೆ ಬೆಳಿಗ್ಗೆ 10 ಗಂಟೆ ಕೊಡ್ತಾರೆ, ರೇಣಿಗುಂಟ ವಿಮಾನ ನಿಲ್ದಾಣದಲ್ಲಿ ಬೆಳಿಗ್ಗೆ 7 ಗಂಟೆಯಿಂದಾನೇ ಕೊಡ್ತಾರೆ. ಅವರೆಲ್ಲರಿಗೂ ಕೂಡ ಸಂಜೆ 4 ಗಂಟೆ 30 ನಿಮಿಷಕ್ಕೆ ವೈಕುಂಠಂ ಕಾಂಪ್ಲೆಕ್ಸ್ 1ರಿಂದ ದರ್ಶನಕ್ಕೆ ಅವಕಾಶ ಕೊಡ್ತಾರೆ. ಈ ಲೇಟೆಸ್ಟ್ ಅಪ್ಡೇಟನ್ನು ನಿಮ್ಮ VSS media online ಚಾನಲಲ್ಲಿ ಆ ಸ್ವಾಮಿ ಅಯ್ಯಪ್ಪನ ಪರಮ ಭಕ್ತನಾಗಿ ಶಬರಿಮಲೆ ಯಾತ್ರೆಯನ್ನು ಮಾಡುವ ಭಕ್ತಾದಿಗಳು ಒಂದು ಮಂಡಲ ಕಾಲ ವ್ರತವಿದ್ದೇ ಯಾತ್ರೆಯನ್ನು ಮಾಡಿ ಎಂದು ಪ್ರತಿಯೊಂದು ವಿಡಿಯೋದಲ್ಲಿ ಆ ಭಗವಂತನ ವಿಚಾರಧಾರೆಯನ್ನು ತಿಳಿಸುತ್ತಾ, ಈ ತಿರುಪತಿ ತಿಮ್ಮಪ್ಪನ ಶ್ರೀವಾಣಿ ಬ್ರೇಕಿಂಗ್ ದರ್ಶನದ ಅಪ್ಡೇಟ್ ಸುದ್ದಿ ನಿಮ್ಮ VSS media online channel ಹಾಗೂ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ನಲ್ಲಿ. ತಾವುಗಳು ಈ ವಿಚಾರವನ್ನು ತಿಳಿದುಕೊಂಡಿದ್ದಷ್ಟೇ ಅಲ್ಲದೆ ಪ್ರತಿಯೊಬ್ಬರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ ಆ ಒಂದು ಲೇಟೆಸ್ಟ್ ಅಪ್ಡೇಟ್ ನ್ಯೂಸನ್ನು ಎಲ್ಲರೂ ತಿಳಿದುಕೊಂಡು ಆ ತಿರುಪತಿ ತಿಮ್ಮಪ್ಪನ ದರ್ಶನಕ್ಕೆ ಯಾರು ಶ್ರೀವಾಣಿ ಬ್ರೇಕಿಂಗ್ ದರ್ಶನವನ್ನು ಪಡೆಯಬೇಕು ಎಂಬ ಒಂದು ಅಭಿಲಾಷೆಯಲ್ಲಿರ್ತಾರೆ, ಅವರಿಗೆ ಆ ಭಗವಂತ ಶ್ರೀನಿವಾಸನ ದರ್ಶನ ಈ ಮಾರ್ಗದಲ್ಲಿ ದೊರಕಲಿ. ಸ್ವಾಮಿ ಶರಣಂ. ಎನಗಿಂತ ಕಿರಿಯವನು ಯಾರೂ ಇಲ್ಲ. TS Kannan, Ramanagara, VSS media online ಚಾನಲ್ಗಾಗಿ ಸ್ವಾಮಿ ಶರಣಂ.